ಮತ್ತೊಮ್ಮೆ ಎಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇಂದಿನ ವಾರ್ಷಿಕ ಈ ವರ್ಷದ ವಾರ್ಷಿಕ ವರದಿಯನ್ನ ಓದಲಿಕ್ಕೆ ಇಷ್ಟಪಡ್ತೇನೆ. ಒಂದು ಕಡೆ ಸಹ್ಯಾದ್ರಿ, ಒಂದು ಕಡೆ ಕಡಲು, ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡ ಚಪ್ಪರವೇ ಈ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟಿ ಬರುವೆನಲ್ಲೇ ಎಂದು ದಿನಕರ ದೇಸಾಯಿಯವರು ಹಾಡಿ ಹೊಗಳಿದ ಸಹ್ಯಾದ್ರಿ ತಪ್ಪಲಿನಲ್ಲಿ ನೆಲೆಗೊಂಡ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮರಹಳ್ಳಿ ಗ್ರಾಮದ ಸುಂದರ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಬಂಕೊಳ್ಳಿ. ಯಲ್ಲಾಪುರ ತಾಲೂಕು ಕೇಂದ್ರದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿ ರಮಣೀಯ ಕಾನನದ ಮಧ್ಯೆ ನೆಲೆಗೊಂಡಿದೆ ನಮ್ಮ ಶಾಲೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಪ್ರಾರಂಭವಾದ ನಮ್ಮ ಶಾಲೆ ಈವರೆಗೂ ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಕರ ದಕ್ಕರೆಯ ಉಣಬಡಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆರಂಭದಲ್ಲಿಯೇ, ಅಂದರೆ ದಿನಾಂಕ ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು N P C L Kaiga C S R committee ವತಿಯಿಂದ ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ ಎರಡು ಮಹಡಿಯ ವಸತಿ ನಿಲಯ ಮತ್ತು ಶಾಲೆಯ ಭವ್ಯ ಕಟ್ಟಡಕ್ಕೆ ಉದ್ಘಾಟನೆಗೆ ಕೈಗಾದ ಸ್ಥಳ ನಿರ್ದೇಶಕರು, ಅಧಿಕಾರಿಗಳು ಮತ್ತು ನಮ್ಮ ಇಲಾಖೆಯ ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಾಕ್ಷಿಯಾಗಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ನವನವ ಪ್ರಶ್ನೆಗಳು, ನವನವ ಪರೀಕ್ಷೆಗಳು, ದಿವಸಾಬ್ದಿ ದಿವಚಕ್ರ ತಿರುತಿರುಗಿದಂತೆ ಪ್ರವಹಿಪುವುದಂತೆ ಪೌರುಷದ ಹಿತಪ್ರಜ್ಞೆ ಅವಿರತದಿ ಚೈತನ್ಯ ಮಂಕುತಿಮ್ಮ ಎಂಬ ಕಗ್ಗದ ನುಡಿಗಳಂತೆ ಪುಟಾಣಿಗಳು ಹೊಸ ಕಟ್ಟಡಕ್ಕೆ ತಮ್ಮ ಉತ್ಸಾಹದ ನವ ಹೆಜ್ಜೆಯನ್ನಿಟ್ಟರು. ನಮ್ಮ ಶಾಲೆಯಲ್ಲಿ ಪ್ರಸ್ತುತ ನಲವತ್ತೇಳು ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡುತ್ತಿದ್ದು, ನಮ್ಮ ಶಾಲೆಗೆ ಬರುವ ವಿದ್ಯಾರ್ಥಿಗಳು ಅಂಕೋಲ, ಯಲ್ಲಾಪುರ ಹಾಗೂ ಕಾರವಾರ ತಾಲೂಕಿಗೆ ಸೇರಿದವರಾಗಿದ್ದು, ನಾಲ್ಕು ವಿದ್ಯಾರ್ಥಿಗಳು ಹನ್ನೆರಡು ಕಿಲೋಮೀಟರ್ ದೂರದಿಂದ, ಇನ್ನು ಆರು ವಿದ್ಯಾರ್ಥಿಗಳು ಏಳು ಕಿಲೋಮೀಟರ್ ದೂರದಿಂದ, ಇನ್ನು ಇಪ್ಪತ್ತು ವಿದ್ಯಾರ್ಥಿಗಳು ನಾಲ್ಕೂವರೆ ಕಿಲೋಮೀಟರ್ ದೂರದಿಂದ ದುರ್ಗಮ ಕಾಡಿನ ಮಾರ್ಗದಿಂದ ಕಾಲ್ನಡಿಗೆಯಿಂದಲೇ ಶಾಲೆಯನ್ನ ತಲುಪುತ್ತಾರೆ. ವಿದೇಶಿ ಆಕ್ರಮಣಕ್ಕಿಂತ ಸ್ವದೇಶಿ ಅನಕ್ಷರತೆಯೇ ಭಯಂಕರ ಅಪಾಯಕಾರಿ ಎಂಬ ನುಡಿಮುತ್ತು ನಮ್ಮ ಗಮನದಲ್ಲಿದ್ದು, ನಮ್ಮ ಶಾಲಾ ವ್ಯಾಪ್ತಿ ಪ್ರದೇಶವಲ್ಲದೆ ಸುತ್ತಮುತ್ತಲಿನ ಪ್ರದೇಶಗಳ ಆರರಿಂದ ಹದಿನಾಲ್ಕರ ಅರ್ಹ ವಯಸ್ಸಿನ ಎಲ್ಲರನ್ನೂ ಶಾಲೆಗೆ ದಾಖಲಿಸಿ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳಲಾಗಿದೆ. ಉದಾಹರಣೆಗೆ ಅಂಕೋಲ ತಾಲೂಕಿನ ಸವೆಗುಳಿ ಎಂಬ ಕುಗ್ರಾಮದ ಪವಿತ್ರ ಶಿವಾನಂದ ಗೌಡ ಎಂಬ ಮಗು ಏಳು ವರ್ಷವಾದರೂ ಕಾರಣಾಂತರದಿಂದ ಯಾವುದೇ ಶಾಲೆಗೆ ದಾಖಲಾಗದೇ ಇರುವುದನ್ನು ತಿಳಿದು ಪಾಲಕರಿಗೆ ತಿಳಿ ಹೇಳಿ ನಮ್ಮ ಶಾಲೆಗೆ ದಾಖಲಿಸುವ ಕಾರ್ಯ ನಡೆದಿದೆ. ಆ ಪುಟಾಣಿ ಇಂದು ಅಕ್ಷರದ ಸವಿಯನ್ನ ಸವಿಯುತ್ತಿದ್ದಾಳೆ. ಈ ಹಿಂದೆ ಸುದೀರ್ಘ ಹದಿನೇಳು ವರ್ಷಗಳ ಕಾಲ ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಅವಿಸ್ಮರಣೀಯವಾಗಿ ಸೇವೆ ಸಲ್ಲಿಸಿ ಈ ಭಾಗದ ಜನತೆಗೆ ನಿಜಕ್ಕೂ ಪ್ರಾತಸ್ಮರಣೀಯರಾದಂತಹ ಶ್ರೀಯುತ ರಾಘವೇಂದ್ರ ದೇವಾಡಿಗರನ್ನು ಊರಿನ ಜನತೆ, ಪಾಲಕರ ಪೋಷಕರು, ಹಳೆ ವಿದ್ಯಾರ್ಥಿಗಳು ಅತ್ಯಂತ ಗೌರವದಿಂದ ಹಾಗೂ ನಿರೀಕ್ಷೆಗೆ ಮೀರಿ ತಮ್ಮದೇ ಕೊಡುಗೆಗಳನ್ನು ನೀಡಿ ಅಭೂತಪೂರ್ವ ಬೀಳ್ಕೊಡುಗೆ ಸಮಾರಂಭದ ಮುಖೇನ ಪ್ರೀತಿ ಔದಾರ್ಯವನ್ನ ತೋರಿದ್ದೀರಿ. ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಂತಹ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶ್ರೀಯುತ ರಾಘವೇಂದ್ರ ಸರ್ ಅವರು ಆಡಿದಂತಹ ಭಾವುಕ ಮಾತುಗಳಿಂದ ನಮ್ಮೆಲ್ಲರ ಕಣ್ಣಾಲೆಗಳು ಒದ್ದೆಯಾಗಿದ್ದನ್ನ ಇಂದಿಗೂ ನಾವು ಇಂದಿಗೂ ಆ ವಿಷಯ ಕಣ್ಣಿಗೆ ಕಟ್ಟಿದಂತಿದೆ. ಇನ್ನು ನಮ್ಮ ಶಾಲೆ ಭೌತಿಕವಾಗಿ ಎಷ್ಟು ಚೆನ್ನಾಗಿದೆಯೋ ಹಾಗೆ ಬೌದ್ಧಿಕವಾಗೂ ಕೂಡ ನಾವೇನು ಹಿಂದೆ ಬಿದ್ದಿಲ್ಲ. ವಿದ್ಯಾರ್ಥಿಗಳು ಕ್ರೀಡೆ, ಸಾಮಾಜಿಕ ಕಾರ್ಯ, ಕರಕುಶಲ ಚಟುವಟಿಕೆ, ಚಿತ್ರಕಲೆ, ಕಾರ್ಯಶಿಕ್ಷಣ, ಸಂಗೀತ, ನೃತ್ಯ, ನಾಟಕಾಭಿನಯ ಹೀಗೆ ಹತ್ತಾರು ಕ್ಷೇತ್ರಗಳಲ್ಲಿ ಅತೀವ ಆಸಕ್ತಿಯನ್ನ ಹೊಂದಿದ್ದು, ದಿನಾಂಕ ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ವಜ್ರಳ್ಳಿಯಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಎಂಟು ಬಹುಮಾನವನ್ನ ಪಡೆದಿರ್ತಾರೆ. ಸಂದೀಪ ಗಣಪತಿಗೌಡ ಆರ್ನೂರು ಮೀಟರ್ ಪ್ರಥಮ, ದಯಾನಂದ ರಾಮಚಂದ್ರ ಕುಣಬಿ ಎತ್ತರ ಜಿಗಿತ ಮತ್ತು ಉದ್ದ ಜಿಗಿತದಲ್ಲಿ ಪ್ರಥಮ, ಅಶೋಕ ಕೆರಗು ಕುಣಬಿ ಎರಡ್ನೂರು ಮೀಟರ್ ದ್ವಿತೀಯ, ದಯಾನಂದ ರಾಮಚಂದ್ರ ಕುಣಬಿ ನಾಲ್ಕುನೂರು ಮೀಟರ್ ದ್ವಿತೀಯ, ಸಂದೀಪ ಗಣಪತಿಗೌಡ ನಾಲ್ಕುನೂರು ಮೀಟರ್ ತೃತೀಯ, ಅಶೋಕ ಕೆರಗು ಕುಣಬಿ ಚೆಸ್ರಲ್ಲಿ ತೃತೀಯ, ಮಹೇಶ್ ಮಂಜುನಾಥ್ ಕುಣಬಿ, ಸಂಕೇತ ಗೋವಿಂದ ಕುಣಬಿ, ಸತೀಶ ಅಶೋಕ ಕುಣಬಿ, ಅಕ್ಷಯ ಸಣ್ಣ ಕುಣಬಿ ಹಾಗೂ ಫೋರ್ ಇಂಟು ಹಂಡ್ರೆಡ್ ಮೀಟರ್ ರಿಲೇಯಲ್ಲಿ ತೃತೀಯ ಸ್ಥಾನವನ್ನು ಪಡೆದರೊಂದಿಗೆ ನಮ್ಮ ಶಾಲೆ ಹಾಗೂ ಊರಿನ ಊರಿಗೆ ಹೆಮ್ಮೆಯನ್ನ, ಕೀರ್ತಿಯನ್ನ ತಂದಿರ್ತಾರೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ತಮ್ಮ ಸ್ಥೈರ್ಯ ಶಕ್ತಿಯನ್ನ ತೋರಿಸಿದ್ದಾರೆ. ದಿನಾಂಕ ಹದಿನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಳವಳ್ಳಿಯಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಲ್ಲಿ ಮಧುರ ಈಶ್ವರ್ ಕುಣಬಿ ಭಕ್ತಿಗೀತೆಯಲ್ಲಿ ಪ್ರಥಮ, ಅಶೋಕ ಕೆರಗು ಕುಣಬಿ ಚಿತ್ರಕಲೆ ಚಿತ್ರಕಲೆಯಲ್ಲಿ ಪ್ರಥಮ, ಸಂದೀಪ ಗಣಪತಿಗೌಡ ಮಣ್ಣಿನ ಆಕೃತಿಯ ಮಾಡುವುದರಲ್ಲಿ ಪ್ರಥಮ, ಹಾಗೆ ಯೋಗಿನಿ ಕೆರಗು ಕುಣಬಿ ಕವನ ವಾಚನದಲ್ಲಿ ದ್ವಿತೀಯ, ಮಧುರ ಈಶ್ವರ ಕುಣಬಿ ಲಘು ಸಂಗೀತ ದ್ವಿತೀಯ, ಸುಬ್ರಹ್ಮಣ್ಯ ಸಣ್ಣ ಕುಣಬಿ ಚಿತ್ರಕಲೆಯಲ್ಲಿ ತೃತೀಯ, ಅಶೋಕ ಕೆರಗು ಕುಣಬಿ ಆಶುಭಾಷಣದಲ್ಲಿ ತೃತೀಯ, ದಯಾನಂದ ರಾಮಚಂದ್ರ ಕುಣಬಿ ಅಭಿನಯ ಗೀತೆಯಲ್ಲಿ ತೃತೀಯ ಬಹುಮಾನವನ್ನು ಪಡೆಯುವುದರ ಮೂಲಕ ಶಾಲೆಗೆ ಮತ್ತು ಊರಿಗೆ ಕೀರ್ತಿಯನ್ನು ತಂದಿರ್ತಾರೆ. ಅಷ್ಟೇ ಅಲ್ಲದೆ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ಎರಡು ವಿದ್ಯಾರ್ಥಿಗಳು ಮಧುರ ಈಶ್ವರ ಕುಣಬಿ ಮತ್ತು ಸಂದೀಪ ಗಣಪತಿಗೌಡ ಬಹುಮಾನವನ್ನ ಬಾಚುವಲ್ಲಿ ಯಶಸ್ವಿಯಾಗಿದ್ದು ನಮಗೆಲ್ಲರಿಗೂ ಖುಷಿ ತಂದಿದೆ. ಇನ್ನು ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪುರಸ್ಕಾರ ಸಂಸ್ಥೆ ನಡೆಸುವಂತಹ ನನ್ನ ಶಾಲೆ ನನ್ನ ಹೆಮ್ಮೆ ಎಂಬ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯು ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಏಳನೇ ಸ್ಥಾನ ಪಡೆದದ್ದನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಹಳ ಸಂತಸ ಪಡುತ್ತೇನೆ. ಇನ್ನು ಸರ್ಕಾರದಿಂದ ಸಿಗುವಂತಹ ಬಿಸಿ ಊಟ, ಹಾಲು, ಮೊಟ್ಟೆ, ಚಿಕ್ಕಿ, ಪಠ್ಯಪುಸ್ತಕ, ಸಮವಸ್ತ್ರ, ಪಾದರಕ್ಷೆಗಳೆಲ್ಲವೂ ಕೂಡ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳಿಗೆ ದೊರೆಯುತ್ತಿದೆ. ನಮ್ಮ ಶಾಲೆ ವಿದ್ಯಾರ್ಥಿಗಳು ಖಾಲಿ ಹಾಲನ್ನು ಯಾಕೋ ಕುಡಿಲಿಕ್ಕೆ ಸ್ವಲ್ಪ ಮನಸ್ಸು ಮಾಡದೇ ಇರುವುದರಿಂದ ಅವರಿಗೆ ಹಾಲು ಕುಡಿಲಿಕ್ಕೆ ಉತ್ತೇಜನ ನೀಡೋಕ್ಕೋಸ್ಕರ ಬೂಸ್ಟ್ ಹಾಗೂ ಹಾರ್ಲಿಕ್ಸ್ ಹಾರ್ಲಿಕ್ಸ್ಗಳಂತಹ ಪೋಷಕಾಂಶಯುತ ಫ್ಲೇವರ್ ಅನ್ನ ನಾವು ಮಿಕ್ಸ್ ಮಾಡಿ ಶಾಲೆಯಲ್ಲಿ ಕೊಡ್ತಾ ಇದ್ದೀವಿ. ಇನ್ನು ದಿನಾಂಕ ಹದಿನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಕ್ಕಳ ದಿನಾಚರಣೆ ನಿಮಿತ್ತ ವಿವಿಧ ಮೋಜಿನ ಆಟಗಳನ್ನು ಆಯೋಜಿಸಿ ಮಕ್ಕಳ ಖುಷಿ ನೋಡಿ ನಾವು ಖುಷಿ ಪಟ್ವು, ಹಾಗೆ ಬಹುಮಾನಗಳನ್ನ ಕೊಟ್ಟರು. ಇನ್ನು ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ ಶ್ರೀಯುತ ರಾಘವೇಂದ್ರ ಅವರ ಸ್ಥಾನಕ್ಕೆ ಬಹಳ ಉತ್ಸಾಹಿ ಯುವಕರಾದಂತಹ ಶ್ರೀಯುತ ಕಿರಣ್ ಕುಮಾರ್ ಮಾಸೂರ್ ಅವರು ಹೊಸ ನೇಮಕಾತಿಯಿಂದ ದಿನಾಂಕ ಇಪ್ಪತ್ತಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮ ಶಾಲೆಗೆ ಕರ್ತವ್ಯಕ್ಕೆ ಹಾಜರಾಗಿ ನಮಗೆ ಆನೆ ಬಲ ಬಂದಂತಾಗಿದೆ. ಅವರ ಜ್ಞಾನಶಿರಿಯನ್ನು ನಮ್ಮ ಶಾಲೆ ವಿದ್ಯಾರ್ಥಿಗಳು ಎಂದು ಸವಿಯುತ್ತಿದ್ದಾರೆ. ಈ ಶೈಕ್ಷಣಿಕ ಸಾಲಿನಲ್ಲಿ ನಾವು ವನ ಮಹೋತ್ಸವ, ಪೋಷಣಾ ಅಭಿಯಾನ, ಭಗವದ್ಗೀತೆ ಅಭಿಯಾನ, ವಿಎಫ್ಸಿ ಸಹಯೋಗದಲ್ಲಿ ಪರಿಸರ ಜಾಗೃತಿ ಅಭಿಯಾನ, ಒಂದು ದಿನದ ಲಘು ಪ್ರವಾಸ, ಗಣರಾಜ್ಯೋತ್ಸವ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಬಂಧ ಸ್ಪರ್ಧೆ, ಮೋಜಿನ ಆಟ, ರಸಪ್ರಶ್ನೆ ಸ್ಪರ್ಧೆ, ವಾರಕ್ಕೊಂದು ಹೊಸ ಪ್ರಪಂಚ, ಹೀಗೆ ಹತ್ತಾರು ಕಾರ್ಯಕ್ರಮಗಳು, ಸಹಪಠ್ಯ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳ ಜೊತೆ ಜೊತೆಗೆ ಹಾಸುಹೊಕ್ಕಾಗಿ ಸಾಗಿ ಬಂದಿದೆ.
ದಿನಾಂಕ ಹದಿನೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಹಾಗೂ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಅನ್ನು ಪ್ರಾರಂಭ ಮಾಡಿ ವಿದ್ಯಾರ್ಥಿಗಳು ಪಾಠದ ಕಡೆ ಹೆಚ್ಚಿನ ಆಸಕ್ತಿಯನ್ನು ಮತ್ತು ಅವಧಾನವನ್ನು ಕೇಂದ್ರೀಕರಿಸುವಂತೆ ಮತ್ತು ಬೋಧನಾ ಕಲಿಕಾ ಚಟುವಟಿಕೆಯಲ್ಲಿ ನಾವೀನ್ಯತೆಯ ಸ್ಪರ್ಶವನ್ನ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಅದೇ ದಿನ ತಾಯಿ ಶಾರದಾಂಬೆಯ ಪೂಜಾ ಕೈಂಕರ್ಯವನ್ನು ಅಚ್ಚುಕಟ್ಟಾಗಿ ಮಾಡಿದ್ದು, ಇನ್ನು ಮುಂದೆ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಶಾರದಾ ಪೂಜೆಯು ನಡೆಯಬೇಕೆಂಬುದು ನಮ್ಮೆಲ್ಲರ ಒಂದು ಆಶಯವಾಗಿದೆ. ಇನ್ನು ವಿಶೇಷವಾಗಿ ಸ್ಮಾರ್ಟ್ ಕ್ಲಾಸ್ ತರಗತಿ ಬಗ್ಗೆ ಹೇಳುವುದಾದ್ರೆ, ಹತ್ತಾರು ವರ್ಷದಿಂದ ಕನಸು ನನಸಾಗಿದ್ದು ಈ ವರ್ಷ ನಮ್ಮ ಶಾಲೆಯಲ್ಲಿ ಎರಡು ತರಗತಿಗಳು ಸ್ಮಾರ್ಟ್ ತರಗತಿಗಳಾಗಿದ್ದು ಕಲಿಕೆಯ ಮಟ್ಟ ಸುಧಾರಿಸ್ತಾ ಇದೆ. ಅಷ್ಟೇ ಅಲ್ಲ, ತಂತ್ರಜ್ಞಾನದ ಸ್ಪರ್ಶ ಮಕ್ಕಳು ಕಾಣುವಂತಾಗಿದೆ. ಈ ಕಾರ್ಯವು ಯಶವಾಗಲಿಕ್ಕೆ ಕಾಣದ ಕೈಗಳ ಒಂದು ಸಹಕಾರ ಬಹಳಷ್ಟಿದೆ. ಅವರೆಲ್ಲರನ್ನೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಶಾಲೆ ತಾಲೂಕು ಕೇಂದ್ರದಿಂದ ಅತ್ಯಂತ ದೂರವಿರುವ ಶಾಲೆ, ಹಳ್ಳಿ ಶಾಲೆ ಆದ್ರೂ ಕೂಡ ನಗರದ ಎಲ್ಲಾ ಶಾಲೆಗಳಂತೆ ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಶಿಕ್ಷಣ, ದೈಹಿಕ ಶಿಕ್ಷಣ, ನೃತ್ಯ, ಸಂಗೀತ, ಚಿತ್ರಕಲೆ, ಕರಕುಶಲ ಕಲೆ, ಸ್ವಚ್ಛತೆಯ ಪಾಠ, ಸಂಸ್ಕಾರ, ತಂತ್ರಜ್ಞಾನ, ಪ್ರಯೋಗ, ಆಟದೊಂದಿಗೆ ಕಲಿಕೆ, ಶೈಕ್ಷಣಿಕ ಮನೋವಿಜ್ಞಾನದ ತಳಹದಿಯಲ್ಲಿ ಕಲಿಕಾ ಬೋಧನಾ ಚಟುವಟಿಕೆಗಳು ಸಾಂಗವಾಗಿ ನಡೆಯುತ್ತಿದೆ. ನಮ್ಮ ಕ್ಲಸ್ಟರಿನ ಎಲ್ಲಾ ಶಾಲೆಗಳಲ್ಲಿಯೂ ಇಂಟರ್ನೆಟ್ ಸೌಲಭ್ಯವಿದ್ದು, ಈ ವಿಷಯದಲ್ಲಿ ನಮ್ಮ ಶಾಲೆ ವಂಚಿತವಾದರೂ ಸಹ ಆಫ್ಲೈನ್ ಮೂಲಕವೇ ಸಮರ್ಪಕವಾಗಿ ಸ್ಮಾರ್ಟ್ ತರಗತಿಗಳನ್ನು ಬಳಸಿಕೊಳ್ಳುವ ಮತ್ತು ಉತ್ತಮವಾಗಿ ನಡೆಸಿಕೊಳ್ಳುವ ಸಾಮರ್ಥ್ಯ ಹೊಂದಿರುವ ಶಿಕ್ಷಕರನ್ನು ಪಡೆದದ್ದು ನಿಜಕ್ಕೂ ನಾವೇ ಧನ್ಯರೇ ಎಂದು ಭಾವಿಸುತ್ತೇವೆ. ಶಾಲೆಯು ಅತ್ಯಂತ ಸಮರ್ಪಕವಾಗಿ ಚೆನ್ನಾಗಿ ನಡೆಯಲು ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಕಾಳಜಿಯಿಂದ ಮಾತ್ರ ಸಾಧ್ಯ. ಈ ಹಿಂದೆ ನಮ್ಮ ನಿಮ್ಮೆಲ್ಲರಿಗೂ ಮಾದರಿಯಾಗಿ ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದ ನಮ್ಮೆಲ್ಲರ ಪ್ರೀತಿಯ ರಾಘವೇಂದ್ರ ದೇವಾಡಿಗರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ನಿಮ್ಮೆಲ್ಲರನ್ನ ಇನ್ನೊಮ್ಮೆ ಪ್ರೀತಿಪೂರ್ವಕವಾಗಿ ನಮಿಸುತ್ತಾ ಈ ಪುಟ್ಟ ವಾರ್ಷಿಕ ವರದಿಯನ್ನ ಇಲ್ಲಿಗೆ ಪರಿಸಮಾಪ್ತಿಗೊಳಿಸುತ್ತಿದ್ದೇನೆ. ವಂದನೆಗಳು.